ಏನ್ ಫುಡ್ ಎಲ್ಲ ಕೊಟ್ಟಿದ್ರೆ? ಏನ್ ಕೊಟ್ಟಿದ್ರಿ?
ಕೊಡ್ತೀವಕ್ಕ, ತಮಿಳ್ನಾಡಿಂದ ಫುಡ್ ತರಿಸ್ತೇವಿ.
ಹೆಂಗ್ ಪ್ರಿಪರೇಷನ್ ಮಾಡ್ಕೊಳ್ತೀರಾ?
ಈಸ್ ಹಾಕೋದು, ರನ್ನಿಂಗ್ ಹಾಕೋದು, ಅದು ತಾಲೀಮ್ ಕೊಡೋದು, ವೇಟ್ ಜಗ್ಗೋದು ಮಾಡಿಸಿ ಅದಕ್ಕೆ ತಾಲೀಮ್ ಕೊಟ್ಟು ಹಿಂಗ್ ಹಬ್ಬ ಇದ್ದಲ್ಲಿ ಹಿಡ್ಕೊಂಡ್ ಬರ್ತೇವೆ.
ಏನೆಲ್ಲ ಗೆದ್ದೈತ್ರಿ ಇವಾಗ ಇದು?
ಹಲೋ ಫ್ರೆಂಡ್ಸ್, ನಮಸ್ತೆ. Welcome back to my channel Spoorthi Shine. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅನ್ಕೊಳ್ತೀನಿ. ಫ್ರೆಂಡ್ಸ್, ಇವತ್ತು ನಮ್ಮ ರಾಕ್ ಸ್ಟಾರ್ ಹೋರಿಯ ಸವಿ ನೆನಪಿಗಾಗಿ ಹೋರಿ ಓಡಿಸುವ ಸ್ಪರ್ಧೆನ ಹಾವೇರಿಯ ನಾಗನಮಟ್ಟಿಯಲ್ಲಿ ನಡೀತಾ ಇದೆ. ಹಾಗಾಗಿ ನಾವು ಸಹ ಹೋಗ್ತಾ ಇದೀವಿ. ಯಾಕೆ ನಮ್ಮ ಹುಡುಗರಿಗೆ ಇಷ್ಟೊಂದು ಹುಚ್ಚು ಅಭಿಮಾನ ಅಂತ ತಿಳ್ಕೊಬೇಕು. ಅಲ್ಲಿ ಹೇಗಿರುತ್ತೆ, ಯಾವ್ಯಾವ ಹೋರಿಗಳು ಬಂದಿರ್ತವೆ ಎಲ್ಲ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅನ್ಕೊಂಡು ಹೋಗ್ತಾ ಇದೀವಿ. ಫ್ರೆಂಡ್ಸ್ ನೋಡಿ, ಹುಡುಗರಿಗೆ ಎಷ್ಟು ಕ್ರೇಜ್ ಇದೆ. ನಾವು ಸಹ ಹೋರಿ ಫ್ಯಾನ್ಸ್ ಆಗ್ಬಿಟ್ಟಿದೀವಿ. ಬನ್ನಿ ನೋಡೋಣ ಅಲ್ಲಿ ಎಲ್ಲ ಹೆಂಗಿರುತ್ತೆ ಅಂತ.
ನೋಡ್ರಿ, ಎಲ್ಲೆಲ್ಲಿಂದ ಬರ್ತಿದ್ದಾರೆ ನೋಡ್ರಿ ಇವೆಲ್ಲ. ನೋಡೋಕೆ ಒಂದು ಎಕ್ಸೈಟ್ ಅನಿಸ್ತಾ ಇದೆ ನನಗೆ ಅಷ್ಟು. ಈ ಖುಷಿನ, ನಮ್ಮ ಹಳ್ಳಿ ಸೊಗಡಿನ ಈ ಹಬ್ಬನ ಈ ತರ ಎಂಜಾಯ್ ಮಾಡ್ಬೇಕು ನಾವು. ಹೋರಿ ಕ್ರೇಜ್ ಅಂದ್ರೆ ಇದಲ್ಲ. ನೀನ್ ನೋಡು, ಬರೀ ಇದನ್ನೇ ಮಾಡಿದ್ರೆ ಹೆಂಗೆ ಅಂತ. ಫ್ರೆಂಡ್ಸ್ ನೋಡಿ, ನಮ್ಮ ರಾಕ್ ಸ್ಟಾರ್ ಹೋರಿ ಸವಿ ನೆನಪಿಗೋಸ್ಕರ ಇಲ್ಲಿ ನಾಗೇಂದ್ರ ಮಟ್ಟಿಯಲ್ಲಿ ಹೋರಿ ಹಬ್ಬವನ್ನ ಮಾಡ್ತಾ ಇದ್ದಾರೆ. ಹೋರಿನ ಓಡಿಸುವಂತ ಸ್ಪರ್ಧೆನ ಮಾಡ್ತಾ ಇದ್ದಾರೆ. ನೋಡಿ ಎಷ್ಟು ಕ್ರೇಜ್ ಇದೆ ನಮ್ಮ ಉತ್ತರ ಕರ್ನಾಟಕ ಮಂದಿಗೆ, ನಮ್ಮ ಹಾವೇರಿ ಮಂದಿಗೆಲ್ಲ ಎಷ್ಟು ಜನ ಬರ್ತಾ ಇದ್ದಾರೆ ನೋಡಿ. ಯಾವ ಕಡೆಯಿಂದ ಬರ್ತಿದ್ದಾರೆ, ಯಾವ ಹೋರಿಗಳೆಲ್ಲ ಬರ್ತಿದ್ದಾರೆ ನೋಡಿ, ಕ್ರೇಜ್ ನೋಡಿ. ದೀಪಾವಳಿ ಹಬ್ಬ ಶುರುವಾಗ್ತಿದೆ ಅಂದ್ರೆ ಎಲ್ಲ ಕಡೆನೂ ಹೋರಿ ಹಬ್ಬ ಮಾಡ್ತಾರೆ ಈ ಕಡೆ. ಈಗ ನಾವು ಹಾವೇರಿ ಹತ್ರ ಇರೋ ಅಂತ ನಾಗೇಂದ್ರ ಮಟ್ಟಿಗೆ ಬಂದಿದೀವಿ. ರಾಕ್ ಸ್ಟಾರ್ ಹೋರಿ ಸವಿ ನೆನಪಿಗೋಸ್ಕರ ಇಲ್ಲಿ ಭಾರಿ ಅಂತ ಹೋರಿನ ಸ್ಪರ್ಧೆನ ಮಾಡ್ತಾ ಇದ್ದಾರೆ. ಹೋರಿ ಓಡಿಸುವಂತ ಸ್ಪರ್ಧೆನ ನೋಡಿ ಎಲ್ಲಾ ಕಡೆನೂ ಹೆಂಗ್ ಬರ್ತಿದ್ದಾರೆ, ಎಷ್ಟು ಜನ ಬರ್ತಾ ಇದ್ದಾರೆ ನೋಡಿ, ಎಷ್ಟು ಕ್ರೇಜ್ ಇದೆ ಹೋರಿ. ಫ್ರೆಂಡ್ಸ್ ನೋಡಿ, ಹೋರಿ ಕ್ರೇಜ್ ಹೆಂಗಿದೆ ನಮ್ಮ ಹುಡುಗರಿಗೆ.
ಯಾವ್ದೋ ಹೋರಿ ತಪ್ಪಿಸ್ಕೊಂಡ್ಬಿಟ್ಟತ್ ಎಲ್ಲ ಜನ ಒಡ್ಡು. ಇಲ್ಲೆಲ್ಲ ಹೋರಿ ನೋಡಿ ಗೈಸ್, ಇದು 83 ಅಂತೆ ಗೈಸ್. ನೋಡಿ
ಅಪ್ಪನ ಹತ್ರ ಇಟ್ಟದಷ್ಟೇ.
ಗೈಸ್, ನೋಡಿ ಹೋರಿ ಕ್ರೇಜ್ ಎಷ್ಟಿದೆ ಇಲ್ಲಿ, ಜನ ನೋಡ್ತಿರ್ಬೋದು. ಬನ್ನಿ ನೋಡೋಣ ಹತ್ರದಿಂದ. ಸರ್ದಾರ ಅಂತೆ ಗೈಸ್.
ಬಿಟ್ಟಿದ್ರೆ ಅಲ್ಲೇ ಹೋರಿನ ಏನೋ ಇಲ್ಲ.
ಏ ಗೈಸ್, ಏನೋ ಆಗಿದೆ ಗೈಸ್ ಇಲ್ಲ. ಅಮ್ಮ ಹಿಂದಕ್ ಬಾ. ಗೈಸ್ ನೋಡ್ತಿರ್ಬೋದು, ಇದು ಸರ್ದಾರ ಹೋರಿ ಅಂತೆ. ಅಮ್ಮ ಈ ಕಡೆ ಬಾ, ಕಾಣಿಸ್ತೈತೆ. ಓದ್ ಓದ್. ಇಲ್ಲಿ ಗರ್ಲ್ಸ್ ಬರೋದು ಸೇಫ್ ಅಲ್ಲ, ಬಟ್ ಆದ್ರೂ ಇದನ್ನ ಒಂದ್ ವಿಡಿಯೋ ಮಾಡ್ಕೊಂಡು ಹೋಗೋಣ ಅಂತ ಬಂದಿದೀವಿ. ಸರ್ದಾರ್ ಅಂತ ನೋಡಿ ಗೈಸ್, ಅದು ಫುಲ್ ತಪ್ಪಿಸ್ಕೊಂಡಿತ್ತಲ್ಲ ಗೈಸ್ ಆಗ್ಲೇ ಅದು. ಇದು ಬನ್ನಿ ನೋಡೋಣ. ಇದು ಫುಲ್ ಸಿಟ್ ಬಂದ್ಬಿಟ್ಟತ್ ಪಾಪ, ಅದಕ್ಕೆ
ಅಣ್ಣ ಒಂದ್ ಸ್ವಲ್ಪ ಸರಿ ಅಣ್ಣ.
ನೀರ್ ಕುಡಿತೈತೆ.
ಒಳಗ್ ಹೋಗ್ರಿ.
ಹಾ ಅಣ್ಣ.
ಹೋರಿ ಹೋರಿ, ಏನ್ ಮಾಡ್ತಾರೆ? ಈ ಕಡೆ ಬರ್ರಿ, ಈ ಕಡೆ ಬರ್ರಿ.
ಫ್ರೆಂಡ್ಸ್ ನೋಡಿ ಯಾವ ತರ ಇರುತ್ತೆ ಅದನ್ನ ಹಿಡಿಯೋದು.
ಸರ್ ನೋಡಿ ಇಲ್ಲಿ ಸರ್ದಾರ್ ಹೋರಿ ಅಂತ ರೊಚ್ಚಿಗೆದ್ದು.
ಬಿಟ್ಟಿದ್ರು ಇವಾಗ ಅದನ್ನ, ಇವಾಗ ಹಿಡ್ದಾರೆ ಇಲ್ಲಿ ಬಂದು.
ಹಾ ಬಿಟ್ಟಿದ್ರಂತೆ ಗೈಸ್. ಈಗ ಇನ್ನೊಂದ್ ರೌಂಡ್ ಬಿಡ್ತೀರಾ ಅಣ್ಣ? ಎಷ್ಟನೇ ಹೋರಿ ಹಬ್ಬ ಅಣ್ಣ ಇದ್ರದ್ದು? ಏ ಅಮ್ಮ.
ಮಾತಾಡಪ್ಪ. ಇರ್ಲಿ ಬೋರ್ಡ್, ನೀ ಸೈಡ್ ಬೋರ್ಡ್.
ಅಣ್ಣ ನಮಸ್ಕಾರ ಅಣ್ಣ.
ಹಾಕ. ನಮಸ್ಕಾರ.
ನಿಮ್ಮ ಹೋರಿ ಹೆಸರು, ನಿಮ್ಮ ಹೆಸರು, ನಿಮ್ ಟೀಮ್?
ಹೋರಿ ಹೆಸರು ತೆರೆದಳ್ಳಿ ಸರ್ದಾರ, ಹೋರಿ ಮಾಲಕರ ಹೆಸರು ಗುಡ್ಡಪ್ಪ ಕಡ್ತಿ.
ಹ್ಮ್ ಹ್ಮ್
ಇಡೀ ನಮ್ ಬ್ಯಾಡಗಿ ತಾಲೂಕಲ್ಲೇ ಹೆಸರಂತ ಹೋರಿ.
ಹ್ಮ್
ಹಾ,
ಈಗ ಎಷ್ಟು ಒಂದ್ಸರಿ ಹೋಗಿದ್ರೆ
ಎಷ್ಟು ವರ್ಷದಿಂದ
ಇವಾಗ ಒಂದ್ ರೌಂಡ್ ಆಯ್ತಕ್ಕ. ಫಸ್ಟ್ ಟೈಮ್ ಬೆಳಗ್ಗೆ ಒಂದೇ ರೌಂಡ್ ಇವಾಗ ಬಿಟ್ಟಿರೋದು, ಇವಾಗ ನೆಕ್ಸ್ಟ್ ರೌಂಡ್ ಹೋಗ್ತಾ ಇದೇವೆ.
ಎಷ್ಟು ಸಲ ಎಷ್ಟು ಹೋಗಿತ್ತು ಈ ತರ ಕಣ?
ಇವತ್ತು ಸುಮಾರು ಹೋಗುತ್ತಕ್ಕ. ಒಂದ್ ವರ್ಷದಲ್ಲಿ ಮಿನಿಮಮ್ ಒಂದ್ 13-14 ಕಣ ಮಾಡುತ್ತೆ. ವರ್ಷದಲ್ಲಿ 10 ಹಬ್ಬ ಆದ್ರೆ 10 ಹಬ್ಬ 13-14 ಹಬ್ಬ ಆಗುತ್ತೆ. ಅದ್ರಲ್ಲಿ 10 ಹಬ್ಬ ಅಂತೂ ರೀಚ್ ಮಾಡ್ತೀವಿ.
ಇಷ್ಟೊಂದ್ ಜನ ಹಿಡಿಯಕ್ ಆಗ್ತಾ ಇಲ್ಲ, ಅದನ್ನ ಹೆಂಗ್ ಮೇಂಟೈನ್ ಮಾಡ್ತೀರಾ ನೀವು?
ಅದನ್ನ ಒಬ್ರೇ ಮೇಂಟೈನ್ ಮಾಡ್ರಕ್ಕ. ನಮ್ಮ ಓರಿ ಮಾಲಕರ ತಮ್ಮ ಎಲ್ಲಪ್ಪ ಕಡ್ತಿ ಅಂತೇಳಿ ಅವರೇ ಒಬ್ರು ಮೇಂಟೈನ್ ಮಾಡೋದು. ಅದ್ರ ಉಸ್ತುವಾರಿ ಎಲ್ಲ ನಮ್ಮ ಗುಡ್ಡಪ್ಪ ಕಡ್ತಿ ಅವ್ರದ್ದು.
ಏನ್ ಫುಡ್ ಎಲ್ಲ ಕೊಟ್ಟಿದ್ರಿ? ಏನ್ ಕೊಟ್ಟಿದ್ರಿ?
ಕೊಡ್ತೀವಕ್ಕ, ತಮಿಳ್ನಾಡಿಂದ ಫುಡ್ ತರಿಸ್ತೇವೆ.
ಹೆಂಗ್ ಪ್ರಿಪ್ರೇಷನ್ ಮಾಡ್ಕೊಳ್ತೀರಾ ಅದನ್ನ?
ಈಸ್ ಹಾಕೋದು, ರನ್ನಿಂಗ್ ಹಾಕೋದು, ಅದು ತಾಲೀಮ್ ಕೊಡೋದು, ವೇಟ್ ಜಗ್ಗೋದು ಮಾಡಿಸಿ ಅದಕ್ಕೆ ತಾಲೀಮ್ ಕೊಟ್ಟು ಹಿಂಗ್ ಹಬ್ಬ ಇದ್ದಲ್ಲಿ ಹಿಡ್ಕೊಂಡ್ ಬರ್ತೇವೆ.
ಏನೆಲ್ಲ ಗೆದ್ದೈತ್ರಿ ಇವಾಗ ಇದು?
ಬೈಕ್ ಗೆದ್ದಿದೆ, ಬಂಗಾರ ಗೆದ್ದಿದೆ. ಬಂಗಾರ ಅಂತೂ 10 ಬಳ್ಳಿಗೆ ಆದ್ರೂ ಇನ್ನೂ 2 ಬಂಗಾರ ಉಳಿಯುತ್ತೆ ಮನೇಲಿ, ಅಷ್ಟು ಬಂಗಾರ ಗೆದ್ದಿದೆ.
ಹಾ ಹಾ ಸರಿ ಅಣ್ಣ, thank you sir.
ಹಾ, thanks.